ಎಲ್ಲ ನಾಡಿನ ನನ್ನ ರೈತ ದೇವರುಗಳಿಗೆ ನಮಸ್ಕಾರನ ಹೇಳುತ್ತಾ, ಇವತ್ತು ನಾವು ಮೊನ್ನೆ ದಿನ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಇಲ್ಲಿ ಬಂದ ಗಾಡಿಯನ್ನ ನೋಡಿ ಅದನ್ನ ಇವತ್ತ ಗಾಡಿ ಯಾಕಪ್ಪ ಅಂತಂದ್ರೆ ನನಗ ಅಚಾನಕ್ ಒಂದು ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಸಂದರ್ಭ ಇದಾಗ ಸಮಾಜ ಸೇವೆಯಲ್ಲೇ ಒಂದು ರೈತ ಸಂಘ ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಾಗ ಅಚಾನಕ್ ಗಾಡಿ ಮೊದಲಿತ್ತು. ಆ ಗಾಡಿ ಆಕ್ಸಿಡೆಂಟ್ ಆಗಿ ಸಂಪೂರ್ಣ ಆ ಗಾಡಿ ಡೆಮೊಲಿಷ್ ಆಗಿರ್ತಕ್ಕಂಥ ಸಂದರ್ಭ, ಅದು ರಿಪೇರಿ ಆಗದೆ ಇರ್ತಕ್ಕಂಥ ಕಾರಣಕ್ಕಾಗಿ ಆ ಮತ್ತ ನಾ ಏನಾರೇ ಸಾಲ ಗೀಲ ಮಾಡಿ ಮತ್ತ ಆಸ್ತಿ ಅದು ಮಾರ್ಕೊಂಡ ನೀವು ಗಾಡಿ ತಗೋಬಾರ್ದು ಅಂತೇಳಿ ಇವತ್ತೆಲ್ಲ ನಮ್ಮ ರಾಜ್ಯದ ಎಲ್ಲ ನನ್ನ ರೈತ ದೇವರುಗಳು, ವಿಶೇಷವಾಗಿ ಬೆಳಗಾವಿ ಇರ್ಬೋದು, ಬಿಜಾಪುರ, ಬಾಗಲಕೋಟೆ, ಇಡೀ ರಾಜ್ಯದ ಎಲ್ಲ ನನ್ನ ರೈತ ದೇವರುಗಳ ನೀವು ಬ್ಯಾಡಪ್ಪ, ಮತ್ ಸಾಲ ಗೀಲ ಮಾಡೋದು ಹೊಲ ಗೀಲ ಮಾರಕ್ ಹೋಗ್ಬೇಡ, ಈಗ ಮಾರಿದ್ರೆ ಸಾಕಂತೇಳಿ ಇವರೆಲ್ಲ ರೈತ ದೇವರುಗಳು ಕೂಡಿಲ್ಲ ನಿಮ್ಗೆ ನಾವು ಒಂದ್ ದೊಡ್ಡ ಗಾಡಿನ ಕೊಂಡು ಕೊಡ್ತು, ನೀವೆಲ್ಲ ರಾಜ್ಯ ಮತ್ತು ಎಲ್ಲಾ ಕಡೆ ಪ್ರವಾಸ ಮಾಡ್ಬೇಕು, ರೈತರ ಸೇವಾ ಮಾಡ್ಬೇಕಂತ ಮಾತ್ರ ಮೊನ್ನೆ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಬಂದೆಲ್ಲ ಗಾಡಿಯನ್ನು ನೋಡಿ ಇಲ್ಲಿ ಎಲ್ಲ ಇದನ್ನ ಮಾಡಿದ್ದೀವಿ. ಮತ್ತು ಕೂಡ ಇವತ್ತ ಬೇರೆ ನಮ್ಮ ಬಿಜಾಪುರದಿಂದ ಆ, ಸೋಮು ಅವರು ಬಂದರು. ಈ ರೀತಿ ನಮ್ಮ ಇಲ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಮಲ್ಲಪ್ಪನ ಅಂಗಡಿ ಎಲ್ಲ ರಾಜು ಪವಾರ್ ಅವರ ಎಲ್ಲಾ ಲೀಡರ್ಗಳು ಅದಾರ. ಈಗ ಸುಮಾರ ನಮ್ಮ ಜಿಲ್ಲೆ ಬೇರೆ ಜಿಲ್ಲೆಯಿಂದ ಎಲ್ಲಾ ಲೀಡರ್ಗಳು ಬಂದು ಗಾಡಿಯನ್ನ ಆ, ಇವತ್ತ ವಿಶೇಷವಾಗಿ ನೋಡಿ ಅದ್ಯಾವ್ದೋ ಫಾರ್ಚುನರ್ ಯಾವ್ದೋ ಲೆಜೆಂಡ್ರ ಲೆಜೆಂಡ್ರ ಅಂತೇಳಿ ನಾ ಬ್ಯಾಡಪ್ಪ ಅಂದ್ರು ಕೇಳಿಲ್ಲ ಅವ್ರನ್ನ. ದೊಡ್ಡ ಗಾಡಿ ಬೇಕು, ಅಡ್ಡಾಡಕ್ ಪ್ರವಾಸಕ್ಕ ಗಟ್ಟಿ ಗಾಡಿ ಬೇಕಂತೇಳಿ ಅವ್ರೆಲ್ಲ ಮಾಡತ್ತಾರು. ಈಗ ಬಂದ ಇವತ್ ಬಹುಶಃ ಅಡ್ವಾನ್ಸ್ ಅನ್ನ ಕಟ್ಟಿ ಇನ್ನ ಪಟ್ಟಿ ಹಾಕ್ತಾರ. ಬಹುಶಃ ಎಲ್ಲಾ ಕಡೆನ ಅಡ್ಡಾಡಿ ಜಿಲ್ಲೆ ಮತ್ತು ರಾಜ್ಯವ್ಯಾಪಿ ಎಲ್ಲ ರೈತ ದೇವರುಗಳು ಪಟ್ಟಿ ಮಾಡಿ ಆ, ಅದನ್ನ ತಾವ್ರೆಲ್ಲರೂ ಕೂಡ ಇನ್ನೊಂದ ಆ, ಎಂದ ಒಂದ್ ಹತ್ತು ಹದಿನೈದು ಇಪ್ಪತ್ತು ವರ್ಷ ಒಳಗ ಪಟ್ಟಿ ಮಾಡಿ ಅದನ್ನ ಗಾಡಿ ಕೊಡ್ಸುವಂತದ್ ಮಾಡತ್ತಾರು. ದಯವಿಟ್ಟು ಯಾರು ತಪ್ಪು ಭಾವಿಸ್ಬೇಡ್ರಿ. ಯಾಕಂತಂದ್ರ ಆ ಮೊನ್ನೆ ಕೂಡ ಯಾರೋ ತಪ್ಪು ತಿಳ್ಕೊಂಡ ಗಾಡಿ ನಾ ವೈಯಕ್ತಿಕ ನಾ ತರಂಗಿಲ್ಲ, ಯಾಕಂದ್ರ ನಾ ತರುವಂಗಿಲ್ಲ. ಯಾಕಂದ್ರ ನಿಮ್ ಸೇವೆ ಮಾಡಿ ಈಗಾಗಲೇ ನಾ ಬಹಳಷ್ಟ ಕಷ್ಟದಾಗದು. ಅದಕ್ಕಾಗಿ ಅವ್ರೆಲ್ಲಾರು ಕೂಡಿ ತೀರ್ಮಾನ ಮಾಡ್ಯಾರ, ಆ ಸಾಲ ಅದು ಮಾಡಿ ಗಾಡಿ ತರಬಾರ್ದು ಅಂತೇಳಿ ಇಡೀ ನಾಡಿನ ಎಲ್ಲಾ ರೈತ ದೇವರುಗಳು ಕೂಡಿ ಪಟ್ಟಿ ಹಾಕಿನ ಇವತ್ತ ಅವರ ಎಲ್ಲಾ ಊರೂರು ಈಗಾಗಲೇ ಆ, ಎಲ್ಲಾ ಊರುಗಳೊಳಗ ತಾವ್ ತಾವ ಒಕ್ಕಟ್ಟಾಗಿ ಪಟ್ಟಿ ಬಿಡ್ತಕ್ಕಂಥದ್ದು ಪ್ರಾರಂಭ ಮಾಡ್ಯಾರು. ಪಟ್ಟಿ ಮಾಡಿ ಗಾಡಿ ತರತಾರು. ಅದಕ್ಕಾಗಿ ತಾವ್ ಯಾರು ತಪ್ಪು ಭಾವಿಸ್ಬೇಡ್ರಿ. ನಾನು ಗಾಡಿ ತಂದ್ರು ಕೂಡ ನನ್ನ ವೈಯಕ್ತಿಕ ಕುಟುಂಬಕ್ಕಾಗಿಲ್ಲ, ಇದು ಜನರ ಸೇವೆಗಾಗಿ. ನಾವ್ ಯಾಕಾರ ಬೆಳಿಗ್ಗೆ ಎದ್ದ ಹೊಲ್ದಾಗ ಒಂದ್ ತಾಸ್ ಕೆಲಸ ಮಾಡಿ ಎದ್ದಪ್ಪ ಅಂದ್ರ ಸೇವೆನ ಇಪ್ಪತ್ನಾಲ್ಕು ತಾಸು ನಿಮ್ಮದ ಸೇವೆ ಮಾಡಕ್ಕಾಗಿ ಇವತ್ತ ಗಾಡಿ ಕೊಡ್ಸತ್ತಾರು. ನನ್ನ ಪ್ರಾಣ ಕೂಡ ಇದಕ್ಕಾಗಿ ತ್ಯಾಗ ಇಟ್ಟಣ. ಯಾಕಂದ್ರ ಮೊನ್ನೆ ಒಂದ್ ದೊಡ್ಡ ಅನಾಹುತ ಆಕ್ಸಿಡೆಂಟ್ದಾಗ ಇವತ್ ಪ್ರಾಣ ಉಳ್ದೈತಂದ್ರ ನಾಡಿನ ನನ್ನ ಎಲ್ಲಾ ರೈತ ದೇವರುಗಳ ಆಶೀರ್ವಾದ, ಶಶಿಕಾಂತ್ ಗುರೂಜಿ ಆಶೀರ್ವಾದ, ದೇವ್ರ ಆಶೀರ್ವಾದದಿಂದ ನಾನು ಸೇವಾ ಮಾಡ್ಬೇಕಾಗೈತೆ ಅಂತೇಳಿ ನನ್ನ ಪ್ರಾಣ ಉಳ್ದೈತಿ. ಇನ್ನೂ ಪ್ರಾಣ ಕೂಡ ಇವತ್ತು ನಾನು ಬದುಕಿರುವವರೆಗೆ ನಿಮ್ ಸೇವೆಗಾಗಿನ. ಅದಕ್ಕಾಗಿ ಅವರೆಲ್ಲರೂ ಕೂಡ ಕೂಡಿಸಿ ಗಾಡಿ ಕೊಡತ್ತಾರೋ ಅವ್ರಿಗೆಲ್ಲ ಕೂಡ ನಾಡಿನ ನನ್ನ ಎಲ್ಲಾ ರೈತ ದೇವರಿಗೆ ನನ್ನ ವಿಶೇಷವಾದ ಧನ್ಯವಾದನ ಹೇಳ್ತಾ ಇದ್ದೀನಿ. ನಮಸ್ಕಾರ.